ದರ್ಶನ್ ಹಾಗೂ ರಮ್ಯಾರವರ ಕಾಂಟ್ರವರ್ಸಿ ಎಲ್ಲರಿಗೂ ತಿಳಿದಿದೆ. ಈ ವಿಚಾರವಾಗಿ ಧ್ರುವ ಸರ್ಜಾರವರು ಪ್ರಥಮ್ ಹೇಳಿದ್ದು ತಪ್ಪು, ನನಗೆ ಇಷ್ಟ ಆಗಲಿಲ್ಲ, ಅವರು ವಿಗ್ಗನ್ನು ಕಿತ್ತುಕೊಳ್ಳುವುದು, ವಿಗ್ಗಲ್ಲಿ ಏನಿದೆ ಕಿತ್ತುಕೊಳ್ಳೋಕೆ ಎಂದು ಹೇಳುವುದು ನನಗೆ ಇಷ್ಟ ಆಗಲಿಲ್ಲ ಎಂದು ಹೇಳಿದ್ದಾರೆ. ಇದನ್ನೆಲ್ಲ ಕಂಡ ದರ್ಶನ್, ನಾನು ದರ್ಶನ್ ರವರ ಕಡೆ ಎಂದು ಧ್ರುವ ಸರ್ಜಾರವರು ಹೇಳಿದ್ದಾರೆ. ರಮ್ಯಾರವರನ್ನು ನಾನು ವಲ್ಗೇರ್ ಮಾಡುತ್ತೇನೆ ಆದರೆ ಎಂದು ಬೆಂಗಳೂರಿನಲ್ಲಿ ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಅವರು ತುಂಬ ಚೆನ್ನಾಗಿ ಪ್ರಥಮ್ ರವರನ್ನು ಖಂಡಿಸಿದ್ದಾರೆ ಹಾಗೂ ದರ್ಶನ್ ಪರ ನಾನು ಎಂದು ಹೇಳಿದ್ದಾರೆ. ಇದನ್ನು ಹೇಳಿದ ತಕ್ಷಣ ದರ್ಶನ್ ಫ್ಯಾನ್ಸ್ ಹಾಗೂ ಫುಲ್ ಖುಷಿಯಾಗಿದ್ದಾರೆ. ದರ್ಶನ್ ದರ್ಶನ್ ಫ್ಯಾನ್ಸ್, ಧ್ರುವ ಫ್ಯಾನ್ಸ್ ಯಾವಾಗಲೂ ಜಗಳವಾಡುತ್ತಿದ್ದರು, ಯಾವಾಗಲೂ ಕಿತ್ತಾಡುತ್ತಿದ್ದರು. ಈಗ ದರ್ಶನ್ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಧ್ರುವ ಸರ್ಜಾರವರು ದರ್ಶನ್ ರವರನ್ನು ಕಂಡು ನಾನು ದರ್ಶನ್ ಪರ ಎಂದು ಹೇಳಿದ ಕೂಡಲೇ ದರ್ಶನ್ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಹಾಗೂ ವಿಜಯಲಕ್ಷ್ಮಿ ಅವರು ತನ್ನ ಪತ್ನಿ ತನ್ನ ಪತಿ ಪರ ಮಾತಾಡಿದ ಧ್ರುವ ಸರ್ಜಾರವರಿಗೆ ಹೀಗ್ಯಾಕಂದ್ರು ನೋಡೋಣ ಬನ್ನಿ. ವಿಜಯಲಕ್ಷ್ಮಿ ಅವರು ಪತಿ ಪರ ಮಾತಾಡಿದ ಧ್ರುವ ಸರ್ಜಾರವರಿಗೆ ದೇವ್ ಒಳ್ಳೆಯವರಿಗೆ ಎಂದೂ ಒಳ್ಳೆಯದೇ ಆಗುತ್ತದೆ, ದೇವರು ಇದ್ದಾನೆ ಎಂದು ಹೇಳಿದ್ದಾರೆ. ಇದನ್ನೆಲ್ಲ ಕಂಡ ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಏನೇ ಆಗಲಿ ದರ್ಶನ್ ಪರ ಬಂದ ಧ್ರುವರವರಿಗೆ ಫ್ಯಾನ್ಸ್ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಹೀಗೆ ಇರಲಿ, ಎಲ್ಲ kannada ಆಕ್ಟರ್ಸ್ಗಳು ಹೀಗೆ ಒಂದಾಗಿರಲಿ ಎಂದು ಕೇಳಿಕೊಳ್ಳುತ್ತೇವೆ. ಧ್ರುವ ಸರ್ಜಾರವರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.